ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡಿ ನೀವು ಉಪಯೋಗಿಸೋ ಅಂತಹ ಟೈಲರಿಂಗ್ ಬುಕ್ಗಳು ಯಾವುದು ಮತ್ತು ಅದರ ಆಥರ್ ಯಾರು ಅಂತ ಕೇಳಿದ್ದಾರೆ. ಫ್ರೆಂಡ್ಸ್, ನಾನು ಫ್ಯಾಷನ್ ಡಿಸೈನಿಂಗ್ ಮಾಡಬೇಕಾದ್ರೆ ಕನ್ನಡದ ಯಾವುದೇ ಬುಕ್ಕನ್ನು ನಾನು ರೆಫರ್ ಮಾಡ್ತಿರ್ಲಿಲ್ಲ. ನಮಗೆಲ್ಲ ಇಂಗ್ಲೀಷ್ ಬುಕ್ಗಳೇ ಸಿಗ್ತಿದ್ದಿದ್ದು, ಕನ್ನಡದ ಬುಕ್ಕುಗಳು ಸಿಗ್ತಿದ್ದಿದ್ದು ಕಡಿಮೆ. ಆದರೆ ಈಗ ನಮಗೆ ಎಲ್ಲ ಥರದ ಪುಸ್ತಕಗಳು ಆನ್ಲೈನಲ್ಲಿ ಸಿಗುತ್ತೆ. ನನ್ನ ಸ್ಟೂಡೆಂಟ್ಗಳಿಗೆ ಇಂಗ್ಲೀಷ್ನಲ್ಲಿ ಹೇಳ್ಕೊಟ್ರೆ ಅರ್ಥ ಆಗ್ತಿರ್ಲಿಲ್ಲ. ಆದ್ದರಿಂದ ಜರಬ್ಕರು ಮತ್ತು ಇಂಗ್ಲೀಷ್ ಬುಕ್ಗಳನ್ನ ರೆಫರ್ ಮಾಡಿ ಕನ್ನಡದಲ್ಲಿ ನೋಟ್ಸ್ ಮಾಡಿ ಹೇಳ್ಕೊಡ್ತಾ ಇದ್ದೆ. ಆನ್ಲೈನಲ್ಲಿ ಈ ಮೂರು ಬುಕ್ಗಳನ್ನ ತರಿಸಿದ್ದೀನಿ. ಈ ಮೂರು ಬುಕ್ಗಳ ಜೊತೆ ಇದೊಂದು ಬುಕ್ಕು ಫ್ರೀ. ಇದು ಜನಪದ ಹೊಲಿಗೆ ಮತ್ತು ಚಿತ್ರಕಲೆ, ಡಾಕ್ಟರ್ ರಾಜೇಂದ್ರ ಎರ್ನಾಳೆ ಅವ್ರದ್ದು. ಇದು ಸ್ಟಿಚ್ಚಿಂಗಿಗೆ ಬಗ್ಗೆ ಏನಿಲ್ಲ, ಇದು ಸ್ಟಿಚ್ಚಿಂಗಿಗೆ ಏನು ಅನುಕೂಲ ಆಗಲ್ಲ. ಎಂಬ್ರಾಯ್ಡ್ರಿ ಮತ್ತು ಚಿತ್ರಕಲೆ ಬಗ್ಗೆ ಇನ್ಫಾರ್ಮೇಷನ್ ಇದೆ ಅಷ್ಟೇ. ಇದು ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಈ ಮೂರು ಬುಕ್ಕು ಸಿಗುತ್ತೆ ನಿಮಗಿದು. ಸಿಂಗಲ್ ಸಿಂಗಲ್ ಬೇಕಾದರೂ ಅಮೆಜಾನ್ನಲ್ಲಿ ಸಿಗುತ್ತೆ. ನೀವು ಸಿಂಗಲ್ ಬೇಕಾದರೂ ತರಿಸ್ಕೊಬೋದು ಅಥವಾ ಮೂರೂ ತರಿಸ್ಕೊಬೋದು. ಮಾಡರ್ನ್ ಲೇಡೀಸ್ ಮತ್ತು ಕಿಡ್ಸ್ ಟೈಲರಿಂಗ್ ಕೋರ್ಸು, ಮೈಥಿಲಿ ವೆಂಕಟೇಶ್ವರ ರಾವ್. ಈ ಬುಕ್ನಲ್ಲಿ ಮಾಹಿತಿಗಳೇನೋ ಚೆನ್ನಾಗಿದೆ, ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆದರೆ ಕನ್ಸ್ಟ್ರಕ್ಷನ್ನು ಮತ್ತು ಡ್ರಾಫ್ಟಿಂಗು, ಅಂದರೆ ಇದು ಕನ್ಸ್ಟ್ರಕ್ಷನ್ನು ಇದು ಡ್ರಾಫ್ಟಿಂಗು ಅಷ್ಟು ನೀಟಾಗಿ ಅರ್ಥ ಆಗಲ್ಲ. ಆದ್ದರಿಂದ ನಾನು ಈ ಬುಕ್ಕನ್ನು ನೀವು ತಗೊಳ್ಳಿ ಅಂತ ಹೇಳಲ್ಲ. ಆದರೆ ನಿಮಗೇನಾದರೂ ಅರ್ಥ ಆಗಂಗಿದ್ರೆ ನೀವು ಒಂದು ಸತಿ ಟ್ರೈ ಮಾಡ್ಬೋದು ಇದನ್ನು. ಇದರ ಬೆಲೆ ನೂರ ಅರವತ್ತು ರೂಪಾಯಿ. ಆಧುನಿಕ ಹೊಲಿಗೆಯ ಶಾಸ್ತ್ರ, ಸುಶೀಲಾಬಾಯಿ ಹಳೆಪೇಟಿ ಇವರು ಈ ಬುಕ್ಕನ್ನು ಬರೆದಿದ್ದಾರೆ. ಈ ಬುಕ್ನಲ್ಲಿ ಸ್ವಲ್ಪ ನೀಟಾಗಿ ಎಲ್ಲವನ್ನು ವಿವರಿಸಿದ್ದಾರೆ. ಬಟ್ಟೆನ ಹೇಗೆ ಸ್ಪ್ರೆಡ್ ಮಾಡ್ಕೊಳ್ಳೋದು, ಯಾವ್ಯಾವ ಬಟ್ಟೆಗೆ ಯಾವ್ಯಾವ ಸೂಜಿನ ಉಪಯೋಗಿಸ್ಬೇಕು, ಮತ್ತು ಕನ್ಸ್ಟ್ರಕ್ಷನ್ನು ಡ್ರಾಫ್ಟಿಂಗು ಸ್ವಲ್ಪ ಗಮನ ಇಟ್ಟು ಓದಿದ್ರೆ ಅರ್ಥ ಆಗುತ್ತೆ. ನಿಮಗೆ ಸಿಗೋ ಹಾಗಿದ್ದರೆ ಈ ಬುಕ್ಕನ್ನು ನೀವು ತೊಗೊಬೋದು. ಈ ಬುಕ್ಕಿನ ಬೆಲೆ ನೂರ ಮೂವತ್ತು ರೂಪಾಯಿ. ಸಿಕ್ಕಿದ್ರೆ ಟ್ರೈ ಮಾಡಿ ಇದನ್ನು. ಇದರಲ್ಲಿ ಸ್ವಲ್ಪ ಎಂಬ್ರಾಯ್ಡ್ರಿ ಎಲ್ಲ ವಿವರಿಸಿದ್ದಾರೆ, ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿಯನ್ನೆಲ್ಲ ನೀಟಾಗಿ ವಿವರಿಸಿದ್ದಾರೆ. ಝರಬ್ಕರ್ ಹೊಲಿಗೆ ಶಾಸ್ತ್ರ, ಬಟ್ಟೆ ಕತ್ತರಿಸುವ ವಿಧಾನ. ಇದರ ರೈಟರು ಕೆ ಆರ್ ಜರಪ್ಕರ್, ಅರವಿಂದ್ ಜರಪ್ಕರ್. ಈ ಬುಕ್ಕನ್ನು ನಾನು ಸುಮಾರು ಒಂದು ಹದಿನೈದು ವರ್ಷದಿಂದ ರೆಫರ್ ಮಾಡ್ತಿದ್ದೀನಿ. ಇದು ನಂದು ಹಳೇದಾಗ್ಬಿಟ್ಟಿದೆ, ಸುಮಾರು ಹದಿನೈದು ವರ್ಷದ ಹಿಂದಿನ ಬುಕ್ಕು. ಈ ಬುಕ್ಕಲ್ಲಿ ಏನಿದೆಯೋ ಸೇಮ್ ಅದೇ ರೀಪ್ರಿಂಟ್ ಆಗಿದೆ ಇದು. ಇದರಲ್ಲಿ ಏನೇನಿದೆಯೋ ಹಳೆ ಬುಕ್ಕಲ್ಲಿ ಎಲ್ಲವೂ ಇದರಲ್ಲಿ ಇದೆ. ನಾನು ನನ್ನ ಸ್ಟೂಡೆಂಟ್ಗಳಿಗೆ ಟೀಚ್ ಮಾಡೋದಕ್ಕೆ ಈ ಬುಕ್ಕು ಮತ್ತು ಇಂಗ್ಲೀಷ್ ಬುಕ್ಕುಗಳನ್ನ ರೆಫರ್ ಮಾಡಿ ನೋಟ್ಸ್ಗಳನ್ನ ಮಾಡ್ತಿದ್ದಿದ್ದು. ಇದು ಬುಕ್ಕು ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಅರ್ಥ ಆಗಂಗಿದೆ, ಅಂದರೆ ಹೊಸಬ್ರು ಓದಿದ್ರೂ ಅರ್ಥ ಆಗಾಗಿದೆ. ಆದರೆ ಟೀಚ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಯಾರಾದರೂ ಓದಿ ಅನುಭವ ಇರೋರು ಇದನ್ನು ಟೀಚ್ ಮಾಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನೀವೇ ಕೂತ್ಕೊಂಡು ಓದಿದ್ರೆ ಅಷ್ಟು ಅರ್ಥ ಆಗಲ್ಲ, ಕೆಲವು ಪಾಯಿಂಟ್ಸ್ಗಳೆಲ್ಲ ನಿಮಗೆ ಅರ್ಥ ಆಗಲ್ಲ. ಇದರ ಬೆಲೆ ನೂರ ಹತ್ತು ರೂಪಾಯಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾನು ಈ ಎರಡು ಬುಕ್ಕಿಂದನೂ ಟೀಚ್ ಮಾಡ್ತಾ ಹೋಗ್ತೀನಿ. ನಿಮ್ಮ ಹತ್ರ ಈ ಬುಕ್ ಇದ್ದರೆ ನಿಮ್ಗೆ ಎಲ್ಲಿ ಏನು ಡೌಟ್ ಬರುತ್ತೋ ಅದನ್ನು ಕೇಳಿ, ನಾನು ಅದನ್ನೇ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಜರಪ್ಕರ್ ಬುಕ್ಕು ಎಲ್ಲ ಭಾಷೆಯಲ್ಲೂ ಬರುತ್ತೆ. ನನ್ನ ಹತ್ರ ಇಂಗ್ಲೀಷ್ದೊಂದಿದೆ, ಕನ್ನಡದೊಂದಿದೆ. ನೀವು ಕನ್ನಡ ಬೇಕಾದರೂ ತೊಗೊಳ್ಬೋದು, ಅಥವಾ ಇಂಗ್ಲೀಷ್ ನನಗೆ ಅರ್ಥ ಆಗುತ್ತೆ ಅನ್ನೋಗಿದ್ರೆ ಇಂಗ್ಲೀಷ್ ಬೇಕಾದರೂ ತೊಗೊಬೋದು. ಇವಿಷ್ಟು ನನ್ನ ಹತ್ರ ಇರೋಂಥ ಟೈಲರಿಂಗ್ ಬುಕ್ಗಳು. ನಿಮ್ಮ ಹತ್ರ ಯಾವ ಟೈಲರಿಂಗ್ ಬುಕ್ ಇದೆ ಕಮೆಂಟ್ ಮಾಡಿ ತಿಳಿಸಿ. ನೀವು ಈ ಬುಕ್ಗಳನ್ನ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ತೊಗೊಬೋದು, ಅಥವಾ ನಿಮ್ಗೆ ಸಿಗಲ್ಲ ಅಂತಂದರೆ ಆನ್ಲೈನ್ಗೆ ಹೋದರೂ ಸಿಂಗಲ್ ಸಿಂಗಲಾಗೂ ಸಿಗುತ್ತೆ, ಅಥವಾ ಮೂರು ಕಾಂಬೋ ಆಗಿ ಅಂದರೆ ಮೂರು ಬುಕ್ಕನ್ನು ಒಟ್ಟಿಗೆನೂ ಸಿಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನನ್ನ ಹತ್ರ ಇರೋ ಅಂಥ ಇಂಗ್ಲೀಷ್ ಬುಕ್ಗಳನ್ನ ತೋರಿಸ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತೀನಿ. ಯಾರಾದರೂ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.